Gadag ಜಿಲ್ಲೆ ರೋಣ ಪಟ್ಟಣದಲ್ಲಿ ಮನೆ ಮನೆಯಲ್ಲಿ ವಚನ ಶುದೆ ಕಾರ್ಯಕ್ರಮ ಶ್ರೀಮತಿ ಶಶಿಕಲಾ S. ಪಾಟೀಲ್ ಅವರು ನೆರವೇರಿಸಿದ್ದಾರೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಕದಳಿ ವೇದಿಕೆ ರೋಣ ತಾಲೂಕು ಘಟಕ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮನೆ ಮನೆಯಲ್ಲಿ ವಚನ ಸುದೆ ಕಾರ್ಯಕ್ರಮವನ್ನು ಶ್ರದ್ಧಾನಂದ ನಿವಾಸ, ಶಿವಪೇಟೆ ಹನ್ನೊಂದನೇ ಕ್ರಾಸ್, ರೋಣದಲ್ಲಿ ಎಂಡಿ ತೂಗುಹುಣಸಿ ಮನೆಯಲ್ಲಿ ನೆರವೇರಿಸಲಾಯಿತು. ಅಧ್ಯಕ್ಷತೆಯನ್ನ ಶ್ರೀಮತಿ ಶಶಿಕಲಾ S. ಪಾಟೀಲ್, ಅಧ್ಯಕ್ಷರು, ಕದಳಿ ಮಹಿಳಾ ವೇದಿಕೆ ರೋಣ. ಗೌರವ ಉಪಸ್ಥಿತಿ ಡಾಕ್ಟರ್ ಪಂಚಯ್ಯ ರಾಚಯ್ಯ ಹಿರೇಮಠ, ಅಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ತು ರೋಣ. ಮಹಾಮನೆ ನೇತೃತ್ವವನ್ನ ಶ್ರೀ ಎಂಡಿ ತೋಗುಣಸಿ, ನಿವೃತ್ತ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಇಲಾಖೆ ರೋಣ. ವಚನ ಸುದೆ ನಡೆಸಿಕೊಟ್ಟವರು ಶಿಕ್ಷಕ ಶ್ರೀ ಅಶೋಕ್ ರಂಗಪ್ಪ ಉಂಡಿ, ವಿಜ್ಞಾನ ಶಿಕ್ಷಕರು, ಬಾಲಕರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಸೂಡಿಯವರು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಬಿ ನಂದಪ್ಪಗೌಡ್ರ, ಎಸ್ಎಸ್ ಬಸೇಗೌಡ್ರ, ಈಶ್ವರಪ್ಪ ರಿಟೆಕ್, ಈಶಪ್ಪ ಹೊಸ ಅಂಗಡಿ, ಗಿರೀಶ್ ಮಾಡ್ಲಗೇರಿ, ವೀರೇಶ್ ದೊಡ್ಡಣ್ಣವರ್, ಹನುಮಂತ ಉಂಡಿ, ಅಶೋಕ್ ಉಂಡಿ, ಗೋಸಪ್ಪ ಸಂತೋಜಿ, ಐಬಿ ಹರಪನಹಳ್ಳಿ, ಉಚ್ಚಿರಪ್ಪ ಅಳ್ಳೊಳ್ಳಿ ಹಾಗೂ ಶಿವಪೇಟೆ ಗುರು ಹಿರಿಯರು, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಕದಳಿ ಮಹಿಳಾ ವೇದಿಕೆ ರೋಣ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower news, Ron. Bureau report Rudrappa Hebballi, N K S T V four, Ron.
ಆಗ್ತೈತಿ, ನಮ್ಮ ಗ್ರಾಮ ಸುಧಾರಣೆ ಆಗ್ತೈತಿ, ಇದರಿಂದ ಇಡೀ ಜಗತ್ತಿನ ಸುಧಾರಣೆ ಆಗ್ತೈತಿ. ಇದರ ಅವಶ್ಯಕತೆ ಭಾಳ ಇದೆ ಮೇಡಮ್. ಇದನ್ನು ಪ್ರತಿಯೊಂದು ಮನೆಗೆ ತೆಗೆದುಕೊಂಡು ಬರಬೇಕು. ನಾನು ಅವಕಾಶ ಸಿಕ್ತಪ್ಪ ಅಂತಂದ್ರೆ ನಮ್ಮ ಮಕ್ಕಳು ಇದ್ರೊಳಗೆ ಪಾಲ್ಗೊಳ್ಳಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ದೇಸಾಯಿ ಗೌಡ ಸರ್ ಮುಂದಿನ ತಿಂಗಳನ್ನ ನಿಮ್ಮ ಮನೆ ಒಳಗೆ ಅಂತಂದ್ರೆ ಬ್ಯಾಡ್ರಿ, ಬೇರೆ ಬೇರೆ ಕಡೆ ಓದಕ್ ಹೋಗ್ಯಾರ, ಅವ್ರಿಗೆ ಇದರ ಅನುಭವ ಆಗ್ಬೇಕಾಗಿದೆ, ಅವ್ರಿಗೆ ಇದರ ಅನುಭವ ಆಗ್ಬೇಕಾಗಿದೆ, ಅವರಿಂದ ವಚನವನ್ನು ಹೇಳಿಸ್ಬೇಕಾಗಿದೆ, ನಾವು ಅವ್ರ ಜೀವನದೊಳಗೆ ನಾವು ಇದನ್ನ ಅಳವಡಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಅವರೆಲ್ಲ ಬರಲಿ, ಬೇರೆ ಬೇರೆ ಕಡೆ ಓದ್ತಾ ಇದ್ದಾರೆ. ನಮ್ಮ ಮೂರು ಮಕ್ಕಳದು ಮೇಡಮ್, ದಯವಿಟ್ಟು ಅವ್ರು ಬಂದ ತಕ್ಷಣ ನಾವು ಆಮಂತ್ರಣವನ್ನು ಕೊಡ್ತೀವಿ, ದಯವಿಟ್ಟು ಬರ್ಬೇಕು ನಮ್ಮ ಮನೆಯೊಳಗೆ, ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ನಮ್ಗ ಓಣಿನೂ ಇದೇ ರೀತಿಯಾಗಿ ಒಂದು ಒಗ್ಗಟ್ಟಿನ ಓಣಿದೆ, ಯಾಕ್ರೆ ಅನ್ನೋ ಎಲ್ಲ ಗೊತ್ತಿದೆ. ಅದಕ್ಕೆ ಆ ರೀತಿಯಾಗಿ ನಾವು ಮಾಡೋಣ. ಅಭಾವ ಭಾಳ ಇದೆ, ನಾನು ಮಾತನಾಡಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಅದು ತಮ್ಮೆಲ್ಲ ಅಂತರಾತ್ಮಕ್ಕೆ ಶರಣು ಶರಣು ಎನ್ನುತ್ತಾ ಎಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಶರಣು ಶರಣಾರ್ಥಿಗಳು ಸರ್. ಹಾಗೆ ಮುಂದಿನ ಜನವರಿ ಒಳಗೆ ನಮ್ಮ ಮುಂದಿನ ಮನೆಯೊಳಗೆ ಈಗಾಗಲೇ ಹೋದ ತಿಂಗಳನ ಅದು ನಮ್ ಬುಕ್ ಮಾಡಿದಾರ ಅವ್ರ. ಅಂದ್ರೆ ಮೊದಲೇ ನಮ್ಗೆ ತಯಾರಿ ಮಾಡ್ಕೊಳ್ಳಿಕ್ಕೆ ನಮ್ಮ ಕ್ಯಾತನಗೌಡ ಸರ್ ಮನೆ ಒಳಗೆ ಮುಂದಿನ ಮುದೇನಗುಡಿ ಗ್ರಾಮದೊಳಗೆ ಇರ್ತದ. ಯಾಕಂದ್ರೆ ನಮ್ಮ ಏಳು ತಾಲೂಕಿನ ಅತ್ಯಂತ ಎಲ್ಲಿ ಅಪೇಕ್ಷೆ ಇದೆ ಇಲ್ಲಾಂದ್ರೆ.
ಗುರುವೇ ಶಿವನು, ಶಿವನೇ ಗುರು, ಅವರಲ್ಲಿ ಅಂತರ ಇಲ್ಲವಯ್ಯ. ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವರ ನರ ತಪ್ಪದು ನೋಡ. ಗುರುಕುಮಾರ ಪಂಚಾಕ್ಷರೇಶ.
ಇಂದಿನ ಸಭೆಯ ಗೌರವಾಧ್ಯಕ್ಷರಾದಂತ, ಇಂದಿನ ಸಭೆಯ ಗೌರವಾಧ್ಯಕ್ಷರಾದಂತ ಪಂಚಯ ಮಠ ಸ್ವಾಮೀಜಿಯವರಿಗೆ ಸ್ವಾಗತ ಕೋರುವೆವು ಸುಜನರಿಗೆ. ಇಂದಿನ ಸಭೆಯ ಅಧ್ಯಕ್ಷತರಾದಂತ ಇಂದಿನ ಸಭೆಯ ಅಧ್ಯಕ್ಷತರಾದಂತ ಶ್ರೀಮತಿ ಶಶಿಕಲಾ ಪಾಟೀಲ್ ಅವರಿಗೆ ಸ್ವಾಗತ ಕೋರುವೆವು ಸುಜನರಿಗೆ. ಸಂತೋಷದಲ್ಲಿ ಶುಭ ದಿನದಲ್ಲಿ, ಸಂತೋಷದಲ್ಲಿ ಶುಭ ದಿನದಲ್ಲಿ, ವರಜಲ ನದಿಗಳ ತೀರ್ಥವ ಕುಡಿದು, ವರಜಲ ನದಿಗಳ ತೀರ್ಥವ ಕುಡಿದು, ಸುಳುಗಾಲಿಯ ಸವಿ ಸುಳಿಗಾಲಿಯ ಸವಿ ಗಂಪನು ಸೆಳೆಯುತ ಅಂದದೆ ಚಂದದೆ ಸ್ವಾಗತ ಕೋರುವೆವು ಸುಜನರಿಗೆ. ಸಂತೋಷದಲ್ಲಿ ಶುಭ ದಿನದಲ್ಲಿ, ಸಂತೋಷದಲ್ಲಿ ಶುಭ ದಿನದಲ್ಲಿ, ಇಂದಿನ ಸಭೆಯ ಇಂದಿನ ಸಭೆಯ ವಚನ ಸುಧೆ ನೆನೆಸುವ, ಇಂದಿನ ಸಭೆಯ ವಚನ ಸುಧೆ ನೆನೆಯು ನೆನೆಸುವ ಶ್ರೀ ಅಶೋಕ ಉಂಡಿ ಗುರುಗಳಿಗೆ ಸ್ವಾಗತ ಕೋರುವೆವು ಸುಜನರಿಗೆ. ಸಂತೋಷದಲ್ಲಿ ಶುಭ ದಿನದಲ್ಲಿ, ಸಂತೋಷದಲ್ಲಿ ಶುಭ ದಿನದಲ್ಲಿ, ಇಂದಿನ ಸಭೆಗೆ ಆಗಮಿಸಿದ ಅಖಿಲ ಭಾರತ ಶರಣ ಸಾಹಿತ್ಯ ಬಳಗಕ್ಕೆ, ಶರಣ ಸಾಹಿತ್ಯ ಬಳಗಕ್ಕೆಲ್ಲರಿಗೆ ಸ್ವಾಗತ ಕೋರುವೆವು ಸುಜನರಿಗೆ. ಸಂತೋಷದಲ್ಲಿ ಶುಭ ದಿನದಲ್ಲಿ, ಇಂದಿನ ಸಭೆಗೆ ಆಗಮಿಸಿದ ಎಲ್ಲ ಶರಣ ಗುರುಗ ಒಂದಾದವರಿಗೆ, ಶರಣ ಗುರುವ ಒಂದಾದವರಿಗೆ, ಇಂದಿನ ಸಭೆಗೆ ಆಗಮಿಸಿದ ಎಲ್ಲ ಮಹತಾಯಂದಿರೆ ಸ್ವಾಗತ ಕೋರುವ, ಸ್ವಾಗತ ಕೋರು, ಸ್ವಾಗತ ಕೋರುವೆವು ಸುಜನರಿಗೆ. ನಮಸ್ಕಾರ.
ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂಬಂತೆ ತನ್ನ ಮಾತಿನ ಧಾಟಿಯ ಹಾರದಿಂದ ನಮ್ಮೆಲ್ಲರನ್ನ ಮುಗ್ಧರನ್ನಾಗಿ.